ವೆಲ್ಕಮ್ ಬ್ಯಾಕ್ ಮೊನ್ನೆ ಮುಂದಿನ ಜನ್ಮದಲ್ಲಿ ಸಾಬ್ರಾಗಿ ಹುಟ್ಟುವೆ ಅಂತೇಳಿ ಶಾಸಕ ಹೇಳಿದ್ದ ಈಗ ಯೂಟರ್ನ್ ಹೊಡೆದಿದ್ದಾರೆ ಕಾಂಗ್ರೆಸ್ ಶಾಸಕ ಸಂಗಮೇಶ್ ಮತಾಂತರ ಆಗೋದು ಬಿಡೋದು ನನ್ನ ವೈಯಕ್ತಿಕ ವಿಚಾರ ಮುಸ್ಲಿಮರ ಪ್ರೀತಿ ವಿಶ್ವಾಸ ನೋಡಿ ಈ ಹೇಳಿಕೆಯನ್ನು ನೀಡಿದ್ದೇನೆ ಯಾರಿಗಾದರೂ ನೋವಾಗಿದ್ರೆ ವಿಷಾದವನ್ನ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ ಕೊನೆಗೂ ವಿವಾದಕ್ಕೆ ತೆರೆ ಎಳೆಯಲು ಯತ್ನಿಸಿದ್ದಾರೆ ಸಂಗಮೇಶ್ ಸರ್ ಭದ್ರಾವತಿಯ ಶಾಸಕರಾಗಿರುವಂತಹ ಬಿ ಕೆ ಸಂಗಮೇಶ್ ಅವರ ಹೇಳಿಕೆ ಒಂದು ಸಾಕಷ್ಟು ವೈರಲ್ ಆಗಿ ಗೊಂದಲವನ್ನು ಸೃಷ್ಟಿಸಿರುವಂತದ್ದು ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಸ್ವತಃ ಶಾಸಕರೇ ಇದ್ದಾರೆ ಅವರನ್ನ ಮಾತಾಡಿಸ್ತೇನೆ ಸರ್ ಕಳೆದ ಎರಡು ದಿನಗಳಿಂದ ನಿಮ್ಮ ಒಂದು ಹೇಳಿಕೆ ಸಾಕಷ್ಟು ವಿರೋಧ ವ್ಯಕ್ತವಾಗುತ್ತಿದೆ ಆ ವಿಪಕ್ಷಗಳಾಗಿರ್ಬೋದು ಬೇರೆ ಬೇರೆಯವರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಿರುವಂತದ್ದು ಏನ್ ಹೇಳ್ತೀರಿ ಸರ್ ವಿರೋಧ ಪಕ್ಷದ ವಿರೋಧನೇ ಮಾತಾಡೋದು ಹೇಳ್ತಾರೆ ವಿರೋಧ ಪಕ್ಷದ ವಿರೋಧ ಹೇಳ್ತಾರೆ ಅದಕ್ಕೆ ನಾವು ತಲೆ ಕೆಟ್ಟಲ್ಲ ಅವ್ರು ಹೇಳ್ತಿರುವಂತದ್ದು ಅಂದ್ರೆ ಮುಸ್ಲಿಮ್ ಆಗಿ ಮುಂದಿನ ಜನ್ಮಕ್ಕೆ ಹುಟ್ಟೋಗಿತ್ತ ಈಗಲೇ ಅವರು ಕನ್ವರ್ಟ್ ಆಗಲಿ ಅಥವಾ ಸ್ಪರ್ಧೆ ಮಾಡ್ಲಿ ಆಮೇಲೆ ಗೆದ್ದು ತೋರಿಸ್ಲಿ ಅಂತ ಮಾತನ್ನ ಹೇಳ್ತಿದ್ದಾರೆ ಈಗಲೇ ನಾಲ್ಕು ಸಲ ಗೆದ್ದು ತೋರಿಸಿದೀವಿ ಬಿಜೆಪಿ ಡಿಪಾಸಿಟ್ ತಗೊಂಡಿಲ್ಲ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಡಿಪಾಸಿಟ್ ತಗೊಂಡಿಲ್ಲ ಅವರಿಗೆ ಬೇರೆ ಯಾವುದೇ ಅಸ್ತ್ರ ಇಲ್ಲ ಕೋಮು ಗಲುವೆ ಮಾಡೋದೇ ಅವರಿಗೆ ಅಸ್ತ್ರ ಈ ಹೇಳಿಕೆನ ನೀವು ನೀಡಿದೀರಾ ಅಂತ ಹೇಳಿ ಹೇಳಿಕೊಟ್ಟಿದ್ರೆ ನಾವು ಎಲ್ಲ ಧರ್ಮದಲ್ಲೂ ಉಟ್ಟಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಇಚ್ಛೆ ಅದು ಹೇಳಿರೋದು ನಿಜ ನಾನು ಮುಸ್ಲಿಮ್ ಆಗಿ ಉಟ್ತೀನಿ ಮುಸ್ಲಿಮ್ಸ್ ಆಗಿ ಕ್ರಿಶ್ಚಿಯನ್ಸ್ ಆಗಿ ಬೌದ್ಧರಾಗಿ ದಲಿತರಾಗಿ ಎಲ್ಲ ಧರ್ಮದಲ್ಲೂ ಹುಟ್ಟಬೇಕು ಅನ್ನೋ ಆಸೆ ಇದೆ ಅಂತ ವ್ಯಕ್ತಪಡಿಸಿದ್ದೀನಿ ಅದನ್ನ ಕಟ್ ಮಾಡಿದಾರೆ ಅಂತ ಸರ್ ಅಂದ್ರೆ ಮುಂದಿನ ಕಟ್ ಮಾಡಿ ತಿರ್ಚಿದ್ದಾರೆ ಅಂತ ಹೇಳೋದಾರ ಅವೆಲ್ಲ ಹಾಕಿಲ್ಲ ಎಷ್ಟು ಕಟ್ ಅಷ್ಟೇ ಆ ವಿಚಾರ ಎಲ್ಲ ಕಟ್ ಮಾಡಿ ಬೇಕಾಗಿದ್ದನ್ನ ಉಪಯೋಗಿಸ್ಕೊಂಡು ಇದನ್ನ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಆದರೂ ಕೂಡ ಈ ಎರಡು ವರ್ಷ ಮೂರು ವರ್ಷದಿಂದ ಟಿವಿ ಒಳಗೆ ಯಾವ್ದಾರ ಒಂದು ಸಂದರ್ಶನ ಆಗ್ತಾ ಇದಿಲ್ಲ ಈಗ ಇದೊಂದು ಸಂದರ್ಶನ ಆಗಿತ್ತೆ ನಿಮ್ ಟಿವಿಯವರು ಚೆನ್ನಾಗಿ ಹೈಲೈಟ್ ಮಾಡ್ತಾ ಸರ್ ಮತ್ತೊಂದು ಕಡೆ ಸರ್ ನಿಮ್ಮ ಕ್ಷೇತ್ರದಲ್ಲೇ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತ ಘೋಷಣೆಯನ್ನ ಕೂಗಿದ್ದಾರೆ ಸರ್ ಈ ವಿಚಾರವಾಗಿ ಅಂತ ಪಾಕಿಸ್ತಾನ್ ಪಾಕಿಸ್ತಾನ ಜಿಂದಾಬಾದ್ ಕೂಗಿರೋ ದೇಶದ್ರೋಹಿಗಳು ನಮ್ಮ ಭಾರತೀಯರಲ್ಲ ಅವರು ಅವರು ನಿಜವಾಗ್ಲೂ ಹೊಟ್ಟೆ ಅನ್ನತೀನರಲ್ಲ ಅವರು ಅವ್ನು ಯಾರೇ ಮಾಡಿದ್ರು ಕೂಡ ಆಮೇಲೆ ಆ ಕ್ಯಾಂತ್ ಈಗಾಗಲೇ ಎಸ್ ಪಿ ಅವ್ರಿಗೆ ಹೇಳಿದ್ವಿ ಅದು ಖಂಡಿಸ್ತೀವಿ ಖಂಡಿಸಿದ ಜೊತೆಗೆ ನಾವು ಹೋಗಿ ಬೂಟ್ನಲ್ಲಿ ಹೊಡಿತೀವಿ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳೆಲ್ಲ ಸೇರಿ ಇದಿಷ್ಟು ಶಾಸಕರ ಮಾತಾಗಿರುವಂತದ್ದು ಏನು ನಾನು ಈ ಹೇಳಿಕೆಯನ್ನ ಕೇವಲ ಬೇರೆ ಅರ್ಥದಲ್ಲಿ ಹೇಳಿದ್ದೆ ಇದನ್ನು ತಿರುಚುವಂತ ಕೆಲಸವನ್ನ ಮಾಡಲಾಗಿದೆ ಜೊತೆಗೆ ಯಾರು ಪಾಕಿಸ್ತಾನ ಜಿಂದಾಬಾದ್ ಎನ್ನುವ ಘೋಷಣೆಯನ್ನು ಕೂಗಿದ್ದಾರೆ ಇದನ್ನು ನಾನು ಖಂಡಿಸ್ತೇನೆ ಎನ್ನುವಂತಹ ಮಾತನ್ನ ಸಹ ಹೇಳ ಪರ್ಸನ್ ಚಿರಾಗ್ ಜೊತೆ ವಿಮಾನ ರಿಪಬ್ಲಿಕ್ ಕನ್ನಡ ಶೋ ವೆಲ್ಕ ಬ್ಯಾಕ್ ಮೊನ್ನೆ ಮುಂದಿನ ಜನ್ಮದಲ್ಲಿ ಸಾಬ್ರಾಗಿ ಹುಟ್ಟುವೆ ಅಂತೇಳಿ ಶಾಸಕ ಹೇಳಿದ್ದ ಈಗ ಟರ್ನ್ ಹೊಡೆದಿದ್ದಾರೆ ಕಾಂಗ್ರೆಸ್ ಶಾಸಕ ಸಂಗಮೇಶ್ ಮತಾಂತರ ಆಗೋದು ಬಿಡೋದು ನನ್ನ ವೈಯಕ್ತಿಕ ವಿಚಾರ ಮುಸ್ಲಿಮರ ಪ್ರೀತಿ ವಿಶ್ವಾಸ ನೋಡಿ ಈ ಹೇಳಿಕೆಯನ್ನು ನೀಡಿದ್ದೇನೆ ಯಾರಿಗಾದರೂ ನೋವಾಗಿದ್ರೆ ವಿಷಾದವನ್ನ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ ಕೊನೆಗೂ ವಿವಾದಕ್ಕೆ ತೆರೆ ಎಳೆಯಲು ಯತ್ನಿಸಿದ್ದಾರೆ ಸಂಗಮೇಶ್ ಹೊಸ ಭದ್ರಾವತಿಯ ಶಾಸಕರಾಗಿರುವಂತಹ ಬಿಕೆ ಸಂಗಮೇಶ್ ಅವರ ಹೇಳಿಕೆ ಒಂದು ಸಾಕಷ್ಟು ವೈರಲ್ ಆಗಿ ಗೊಂದಲವನ್ನು ಸೃಷ್ಟಿಸಿರುವಂತದ್ದು ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಸ್ವತಃ ಶಾಸಕರೇ ಇದ್ದಾರೆ ಅವರನ್ನ ಮಾತಾಡಿಸ್ತೇನೆ ಸರ್ ಕಳೆದ ಎರಡು ದಿನಗಳಿಂದ ನಿಮ್ಮ ಒಂದು ಹೇಳಿಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿದೆ ವಿಪಕ್ಷಗಳಾಗಿರ್ಬೋದು ಬೇರೆ ಬೇರೆಯವರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸುತ್ತಿರುವಂತ ಏನು ಹೇಳ್ತೀರಿ ಸರ್ ವಿರೋಧ ಯಾವತ್ತು ವಿರೋಧನೇ ಮಾತಾಡೋದು ಪರವಾಗಿರೋ ಪರವಾಗಿ ಹೇಳ್ತಾರೆ ವಿರೋಧ ಪಕ್ಷದ ವಿರೋಧವೇ ಹೇಳ್ತಾರೆ ಅದಕ್ಕೆ ನಾವು ತಲೆ ಅಲ್ಲ ಅಂದ್ರೆ ಅವ್ರು ಅಂದ್ರೆ ಮುಸ್ಲಿಮ್ ಆಗಿ ಮುಂದಿನ ಜನ್ಮದ್ ಹುಟ್ಟೋಗಿಂತ ಈಗಲೇ ಅವರು ಕನ್ವರ್ಟ್ ಆಗ್ಲಿ ಅಥವಾ ಸ್ಪರ್ಧೆ ಮಾಡ್ಲಿ ಆಮೇಲೆ ಗೆದ್ದು ತೋರಿಸಲಿ ಅಂತ ಮಾತನ್ನ ಹೇಳ್ತಿದ್ದಾರೆ ಈಗಲೇ ನಾಲ್ಕು ಸಲ ಗೆದ್ದು ತೋರಿಸಿದೀವಿ ಬಿಜೆಪಿಗೂ ಡಿಪಾಸಿಟ್ ತಗೊಂಡಿಲ್ಲ ಹದಿನಾರು ವಿಧಾನಸಭಾ ಚುನಾವಣೆಗಳಲ್ಲಿ ಡಿಪಾಸಿಟ್ ತಗೊಂಡಿಲ್ಲ ಅವರಿಗೆ ಬೇರೆ ಯಾವುದೇ ಅಸ್ತ್ರ ಇಲ್ಲ ಕೋಮು ಗಲಿ ಮಾಡೋದೇ ಅವರಿಗೆ ಅಸ್ತ್ರ ಅದೇ ಸರ್ ಈ ಹೇಳಿಕೆನ ನೀವು ನೀಡಿದೀರಾ ಅಂತ ಹೇಳಿ ಕೊಟ್ಟಿದ್ರೆ ನಾವು ಎಲ್ಲ ಧರ್ಮದಲ್ಲೂ ಹುಟ್ಟಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಇಚ್ಛೆ ಹಾಕಿ ಅದು ಹೇಳಿರೋದು ನಿಜ ನಾನು ಮುಸ್ಲಿಮ್ ಆಗಿ ಉಟ್ತೀನಿ ಮುಸ್ಲಿಮ್ಸ್ ಆಗಿ ಕ್ರಿಶ್ಚಿಯನ್ಸ್ ಆಗಿ ಬೌದ್ಧರಾಗಿ ದಲಿತರಾಗಿ ಎಲ್ಲಾ ಧರ್ಮದಲ್ಲೂ ಹುಟ್ಟಬೇಕು ಅನ್ನೋ ಆಸೆ ಇದೆ ಅಂತ ವ್ಯಕ್ತಪಡಿಸಿದೀನಿ ಅದನ್ನ ಕಟ್ ಮಾಡಿದಾರೆ ಅಂತ ಸರ್ ಅಂದ್ರೆ ಮುಂದಿನ ಕಟ್ ಮಾಡಿ ತಿರ್ಚಿದಾರೆ ಅಂತ ಹೇಳೋದು ತಿರ್ಚಿದ್ದಾರೆ ಅವೆಲ್ಲ ಹಾಕಿಲ್ಲ ಎಷ್ಟು ಕಟ್ ಅಷ್ಟು ಆ ವಿಚಾರ ಎಲ್ಲ ಕಟ್ ಮಾಡಿ ಬೇಕಾಗಿದ್ದನ್ನ ಉಪಯೋಗಿಸ್ಕೊಂಡು ಇದನ್ನ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಆದರೂ ಕೂಡ ಈಗ ಎರಡು ವರ್ಷ ಮೂರು ವರ್ಷದಿಂದ ಟಿವಿ ಒಳಗೆ ಯಾವುದೋ ಒಂದು ಸಂದರ್ಶನ ಆಗ್ತಾ ಇದಿಲ್ಲ ಈಗ ಇದೊಂದು ಸಂದರ್ಶನ ಆಗುತ್ತೆ ನಿಮ್ ಟಿವಿಯವರು ಚೆನ್ನಾಗಿ ಹೈಲೈಟ್ ಮಾಡ್ತಾ ಇದರ ನಿಮ್ಗೆ ಧನ್ಯವಾದಗಳು ಮತ್ತೊಂದು ಕಡೆ ಸರ್ ನಿಮ್ಮ ಕ್ಷೇತ್ರದಲ್ಲೇ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತಹ ಘೋಷಣೆಯನ್ನ ಕೂಗಿದ್ದಾರೆ ಸರ್ ಈ ವಿಚಾರವಾಗಿ ಅಂತ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರೋ ದೇಶದ್ರೋಹಿಗಳು ನಮ್ಮ ಭಾರತೀಯರಲ್ಲ ಅವರು ಅವ್ರು ನಿಜವಾಗ್ಲೂ ಅನ್ನ ಅನ್ನತೀನರಲ್ಲ ಅವರು ಅವ್ನು ಯಾರೇ ಮಾಡಿದ್ರು ಕೂಡ ಆಮೇಲೆ ಆಕ್ಷನ್ ತಾಣಕ್ಕೆ ಈಗಾಗಲೇ ಎಸ್ ಪಿ ಅವರಿಗೆ ಇದೀವಿ ಅದನ್ನು ಖಂಡಿಸ್ತೀವಿ ಖಂಡಿಸ್ ಜೊತೆಗೆ ನಾವು ಹೋಗಿ ಬೂಟ್ನಲ್ಲಿ ಹೊಡಿತೀವಿ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳೆಲ್ಲ ಸೇರಿ ಇದಿಷ್ಟು ಶಾಸಕರ ಮಾತಾಗಿರುವಂತದ್ದು ಏನು ನಾನು ಈ ಹೇಳಿಕೆಯನ್ನ ಕೇವಲ ಬೇರೆ ಅರ್ಥದಲ್ಲಿ ಹೇಳಿದ್ದೆ ಇದನ್ನು ತಿರುಚುವಂತ ಕೆಲಸವನ್ನ ಮಾಡಲಾಗಿದೆ ಜೊತೆಗೆ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಘೋಷಣೆಯನ್ನು ಕೂಗಿದ್ದಾರೆ ಇದನ್ನು ನಾನು ಖಂಡಿಸ್ತೇನೆ ಎನ್ನುವಂತಹ ಮಾತನ್ನ ಸಹ ಹೇಳ ಪರ್ಸನ್ ಚಿರಾಗ್ ಜೊತೆ ವಿಮಾನ ರಿಪಬ್ಲಿಕ್ ಕನ್ನಡ ಮುಂದಿನ ಜನ್ಮದಲ್ಲಿ ಸಾಬ್ರಾಗಿ ಹುಟ್ಟುವೆ ಅಂತೇಳಿ ಶಾಸಕ ಹೇಳಿದ್ದ ಈಗ ಟರ್ನ್ ಹೊಡೆದಿದ್ದಾರೆ ಕಾಂಗ್ರೆಸ್ ಶಾಸಕ ಸಂಗಮೇಶ್ ಮತಾಂತರ ಆಗೋದು ಬಿಡೋದು ನನ್ನ ವೈಯಕ್ತಿಕ ವಿಚಾರ ಮುಸ್ಲಿಮರ ಪ್ರೀತಿ ವಿಶ್ವಾಸ ನೋಡಿ ಈ ಹೇಳಿಕೆಯನ್ನು ನೀಡಿದ್ದೇನೆ ಯಾರಿಗಾದರೂ ನೋವಾಗಿದ್ರೆ ವಿಷಾದವನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ ಕೊನೆಗೂ ವಿವಾದಕ್ಕೆ ತೆರೆ ಎಳೆಯಲು ಯತ್ನಿಸಿದ್ದಾರೆ ಸಂಗಮೇಶ್ ಎಸ್ಆರ್ ಭದ್ರಾವತಿಯ ಶಾಸಕರಾಗಿರುವಂತಹ ಬಿ ಕೆ ಸಂಗಮೇಶ್ ಅವರ ಹೇಳಿಕೆ ಒಂದು ಸಾಕಷ್ಟು ವೈರಲ್ ಆಗಿ ಗೊಂದಲವನ್ನು ಸೃಷ್ಟಿಸಿರುವಂತದ್ದು ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಸ್ವತಃ ಶಾಸಕರೇ ಇದ್ದಾರೆ ಅವರನ್ನ ಮಾತಾಡಿಸ್ತೇನೆ ಸರ್ ಕಳೆದ ಎರಡು ದಿನಗಳಿಂದ ನಿಮ್ಮ ಒಂದು ಹೇಳಿಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿದೆ ವಿಪಕ್ಷಗಳಾಗಿರ್ಬೋದು ಬೇರೆ ಬೇರೆಯವರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸುತ್ತಿರುವ ಏನು ಹೇಳ್ತೀರಿ ಸರ್ ವಿರೋಧ ಪಕ್ಷದಲ್ಲಿ ವಿರೋಧನೇ ಮಾತಾಡೋದು ಪರವಾಗಿರೋರು ಪರವಾಗಿ ಹೇಳ್ತಾರೆ ವಿರೋಧ ಪಕ್ಷದ ವಿರೋಧ ಹೇಳ್ತಾರೆ ಅದಕ್ಕೆ ನಾವು ತಲೆ ಅವರು ಅಂದ್ರೆ ಮುಸ್ಲಿಮ್ ಆಗಿ ಮುಂದಿನ ಜನ್ಮದ್ ಹುಟ್ಟೋಗಿಂತ ಈಗಲೇ ಅವರು ಕನ್ವರ್ಟ್ ಆಗ್ಲಿ ಅಥವಾ ಸ್ಪರ್ಧೆ ಮಾಡ್ಲಿ ಆಮೇಲೆ ಗೆದ್ದು ತೋರಿಸಲಿ ಅಂತ ಮಾತನ್ನ ಹೇಳ್ತಿದ್ದಾರೆ ಈಗಲೇ ನಾಲ್ಕ ಸಲ ಗೆದ್ದು ತೋರಿಸಿದೀವಿ ಬಿಜೆಪಿ ಡಿಪಾಸಿಟ್ ತಗೊಂಡಿಲ್ಲ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಡಿಪಾಸಿಟ್ ತಗೊಂಡಿಲ್ಲ ಅವರಿಗೆ ಬೇರೆ ಯಾವುದೇ ಅಸ್ತ್ರ ಇಲ್ಲ ಕೋಮು ಗಲುವು ಮಾಡೋದೇ ಅವರಿಗೆ ಅಸ್ತ್ರ ಅಂದ್ರೆ ಈ ಹೇಳಿಕೆನ ನೀವು ನೀಡಿದೀರಾ ಅಂತ ಹೇಳಿ ಕೊಟ್ಟಿದ್ರೆ ನಾವು ಎಲ್ಲ ಧರ್ಮದಲ್ಲೂ ಉಟ್ಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಇಚ್ಛೆ ಅದು ಹೇಳಿರೋದು ನಿಜ ನಾನು ಮುಸ್ಲಿಮ್ ಆಗಿ ಉಟ್ತೀನಿ ಮುಸ್ಲಿಮ್ಸ್ ಆಗಿ ಕ್ರಿಶ್ಚಿಯನ್ಸ್ ಆಗಿ ಬೌದ್ಧರಾಗಿ ದಲಿತರಾಗಿ ಎಲ್ಲ ಧರ್ಮದಲ್ಲೂ ಹುಟ್ಟಬೇಕು ಅನ್ನೋ ಆಸೆ ಇದೆ ಅಂತ ವ್ಯಕ್ತಪಡಿಸಿದೀನಿ ಅದನ್ನ ಕಟ್ ಮಾಡಿದಾರೆ ಅಂತ ಸರ್ ಅಂದ್ರೆ ಮುಂದಿನ ತಿರ್ಚಿದ್ದಾರೆ ಅಂತ ತಿರ್ಚಿದ್ದಾರೆ ಅವೆಲ್ಲ ಹಾಕಿಲ್ಲ ಎಷ್ಟು ಆ ಕಟ್ ಬೇಕೋಅಷ್ಟು ಆ ವಿಚಾರ ಎಲ್ಲ ಕಟ್ ಮಾಡಿ ಬೇಕಾಗಿದ್ದನ್ನ ಉಪಯೋಗಿಸ್ಕೊಂಡು ಇದನ್ನ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಆದರೂ ಕೂಡ ಈಗ ಎರಡು ವರ್ಷ ಮೂರು ವರ್ಷದಿಂದ ಟಿವಿ ಒಳಗೆ ಯಾವ್ದಾರ ಒಂದು ಸಂದರ್ಶನ ಆಗ್ತಾ ಇದಿಲ್ಲ ಈಗ ಇದೊಂದು ಸಂದರ್ಶನ ಆಗುತ್ತೆ ನಿಮ್ ಅವರು ಚೆನ್ನಾಗಿ ಹೈಲೈಟ್ ಮಾಡ್ತಾ ಇದರ ನಿಮ್ಗೆ ಧನ್ಯವಾದಗಳು ಮತ್ತೊಂದು ಕಡೆ ಸರ್ ನಿಮ್ಮ ಕ್ಷೇತ್ರದಲ್ಲೇ ಈ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತಹ ಘೋಷಣೆಯನ್ನ ಕೂಗಿದ್ದಾರೆ ಸರ್ ಈ ವಿಚಾರವಾಗಿ ಅಂತ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರೋರು ದೇಶದ್ರೋಹಿಗಳು ನಮ್ಮ ಭಾರತೀಯರಲ್ಲ ಅವರು ಅವ್ರು ನಿಜವಾಗ್ಲೂ ಹೊಟ್ಟೆ ಅನ್ನತೀನರಲ್ಲ ಅವರು ಅವ್ನು ಯಾರೇ ಮಾಡಿದ್ರು ಕೂಡ ಆಮೇಲೆ ಆಕ್ಷೇತ್ರಣಕ್ಕೆ ಈಗಾಗಲೇ ಎಸ್ ಪಿ ಅವರು ಹೇಳಿದ್ವಿ ಅದನ್ನು ಖಂಡಿಸ್ತೀವಿ ಖಂಡಿಸದ್ರ ಜೊತೆಗೆ ನಾವು ಹೋಗಿ ಬೂಟ್ನಲ್ಲಿ ಹೊಡಿತೀವಿ ಅಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳೆಲ್ಲ ಸೇರಿ ಇದಿಷ್ಟು ಶಾಸಕರ ಮಾತಾಗಿರುವಂತದ್ದು ಏನು ನಾನು ಈ ಹೇಳಿಕೆಯನ್ನ ಕೇವಲ ಬೇರೆ ಅರ್ಥದಲ್ಲಿ ಹೇಳಿದ್ದೆ ಇದನ್ನು ತಿರುಚುವಂತ ಕೆಲಸವನ್ನ ಮಾಡಲಾಗಿದೆ ಜೊತೆಗೆ ಯಾರು ಪಾಕಿಸ್ತಾನ ಜಿಂದಾಬಾದ್ ಎನ್ನುವ ಘೋಷಣೆಯನ್ನು ಕೂಗಿದ್ದಾರೆ ಇದನ್ನು ನಾನು ಖಂಡಿಸ್ತೇನೆ ಎನ್ನುವಂತಹ ಮಾತನ್ನ ಸಹ ಹೇಳಿರುವಂತದ್ದು ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ವಿಮಾನ ಗೇಸ್ ರಿಪಬ್ಲಿಕ್ ಕನ್ನಡ ಶಿವಮೊಗ್ಗ